ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ, ಕಬ್ಬಿಣ ಹಾಗೂ ಉಕ್ಕು ಮಂತ್ರಿಗಳಾದ ಕುಮಾರಸ್ವಾಮಿರವರ ಹುಟ್ಟುಹಬ್ಬ ಹಲಗೂರು ಸಲ್ಪದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿ ನಡೆಯಿತು. ಮಳವಳ್ಳಿ ಕ್ಷೇತ್ರದ ಮಾಜಿ ಶಾಸಕರಾದ ಡಾ ಕೆ ಅನ್ನದಾನಿ ಕೇಕ್ ಕತ್ತರಿಸಿ ನಂತರ ಕುಮಾರಸ್ವಾಮಿರವರ ಭಾವಚಿತ್ರಕ್ಕೆ ಹಾಲಿನ ಹಾಲಭಿಷೇಕ ಮಾಡಲಾಯಿತು. ನಂತರ ಮಾತನಾಡಿದ ಅವರು, ನಮ್ಮ ಕುಮಾರಣ್ಣ ಬಡವರ ಬಂಧು. ಕೇಂದ್ರದ ಮಂತ್ರಿ ಕುಮಾರಣ್ಣರವರು ಇಂದು ಮಳವಳ್ಳಿ ಜೆಎಸ್ಎಸ್ ಸ್ವಾಮೀಜಿರವರ ಕಾರ್ಯಕ್ರಮಕ್ಕೆ ಬರುತ್ತಿದ್ದು, ಮಳವಳ್ಳಿಗೆ ರಾಷ್ಟ್ರಪತಿಗಳು ಬರಲು ಕುಮಾರಣ್ಣ ಕಾರಣ, ಅದು ನಮ್ಮ ಭಾಗ್ಯ. ಕುಮಾರಣ್ಣರವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ. ಇಂದು ಮಳವಳ್ಳಿಯ ಶಿವನ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ದಳವಾಯಿ ಕೋಡಿಹಳ್ಳಿ ಗ್ರಾಮಕ್ಕೆ ಬಂದಿದ್ದೇನೆ. ಕುಮಾರಣ್ಣನವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ದಳವಾಯಿ ಕೋಡಿಹಳ್ಳಿಯ ಸುತ್ತಮುತ್ತಲಿನ ಎಲ್ಲ ಕುಮಾರಣ್ಣನ ಅಭಿಮಾನಿಗಳು ಆಗಮಿಸಿದ್ದೀರಿ, ನಿನಗೆ ನನ್ನ ಧನ್ಯವಾದಗಳು ಎಂದು ತಿಳಿಸಿದರು.
ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷದ ದಿನ. ಕಾರಣ, ಈ ರಾಜ್ಯವನ್ನ ಎರಡು ಬಾರಿ ಆಳಿ ಈಗ ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಣ್ಣನವರ ಹುಟ್ಟುಹಬ್ಬ ಸಂಭ್ರಮ. ಈ ಸಂಭ್ರಮವನ್ನ ದಳವಾಯಿಕೋಡಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕೇಂದ್ರ ಸ್ಥಾನದಲ್ಲಿ ನಮ್ಮ ಆಶ್ರಯ ಕಾಲೋನಿ, ದೇವಿರಳ್ಳಿ, ಕೆಂಪನದೊಡ್ಡಿ, ಬಡವನಗ, ನಂದಿಪುರ ಮತ್ತೆ ಬಸಾಪುರ, ಆಗಾದೂರು, ಬಸವನಹಳ್ಳಿ, ದೇವಿರಳ್ಳಿ ಎಲ್ಲರೂ ಸೇರಿ ಇವತ್ತು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಇದರ ನೇತೃತ್ವವನ್ನು ನಮ್ಮ ಹೋಬಳಿ ಘಟಕದ ಅಧ್ಯಕ್ಷರಾದಂತಹ ತಮ್ಮಣ್ಣವರು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇದ್ರ ಜೊತೆಗೆ ನಮ್ಮ ದಿಶಾ ಸಮಿತಿಯ ಸದಸ್ಯರಾದಂತಹ ಕೃಷ್ಣ ಅವರು ಮತ್ತು ಇನ್ನೂ ಅನೇಕ ನಮ್ಮ ಪಕ್ಷದ ಹಿರಿಯ ಮುಖಂಡರ ಯಜಮಾನರುಗಳು ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ ಬಹಳ ಯಶಸ್ವಿಯಾಗಿ ಮಾಡಿದ್ದೀರಿ. ಕುಮಾರಣ್ಣನ ಭಾವಚಿತ್ರಕ್ಕೆ ಇವತ್ತು ಹಾಲಭಿಷೇಕ ಮಾಡೋದ್ರ ಮುಖಾಂತರ ಒಂದು ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಇವತ್ತು ದಳವಾಯಿಕೋಡಹಳ್ಳಿ ಗ್ರಾಮದ ಪಂಚಾಯತ್ ವ್ಯಾಪ್ತಿನಲ್ಲಿ ಹತ್ತಾರು ಹಳ್ಳಿಗಳ ಮುಖಂಡರುಗಳು ಸೇರಿ ಬಹಳ ಪ್ರೀತಿಯಿಂದ ಆಚರಣೆ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಜೆಡಿಎಸ್ ಪಕ್ಷ ತಾಲೂಕು ಘಟಕದ ವತಿಯಿಂದ ಬಿಜೆಪಿ ಸ್ನೇಹಿತರ ಪರವಾಗಿ ಎಲ್ರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನ ಮೊದಲನೇದಾಗಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಕುಮಾರಣ್ಣ ಕೇಂದ್ರದ ಮಂತ್ರಿಗಳಾಗಿದ್ದಾರೆ. ಇವತ್ತು ಅವರ ಆರೋಗ್ಯ ಚೆನ್ನಾಗಿರ್ಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಇವತ್ತು ಇನ್ನೂ ನೂರು ಕಾಲ ನಮ್ಮ ಜೊತೆಲಿ ಇರಬೇಕು ಅವರು ಅಂತಕ್ಕಂಥ ದೃಷ್ಟಿ. ಇವತ್ತು ಮಳವಳ್ಳಿಗೆ ಬರ್ತಾ ಇದ್ದಾರೆ. ಆದ್ರೆ ಇವತ್ತು ಶಿವರಾತ್ರೇಶ್ವರ ಸಾವಿರದ ಅರವತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮ. ಈ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಅವರು ಮುಖ್ಯ ಅತಿಥಿಗಳಾಗಿ ಬರ್ತಿದ್ದಾರೆ. ರಾಷ್ಟ್ರಪತಿನೂ ಕೂಡ ಈ ಕಾರ್ಯಕ್ರಮಕ್ಕೆ ಅವರೇ ಮುಖ್ಯ ಅತಿಥಿಗಳಾಗಿ ಕರ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮನ ಅವರ ಹಸ್ತದಿಂದನೇ ಇವತ್ತು ರಾಷ್ಟ್ರಪತಿಗಳಿಂದ ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ. ಇವತ್ತು ಮಳವಳ್ಳಿ ತಾಲೂಕಿಗೆ ರಾಷ್ಟ್ರಪತಿಗಳು ಬರ್ತಿದ್ದಾರೆ ಅಂದ್ರೆ ಇದೊಂದು ಇತಿಹಾಸ. ಈ ಇತಿಹಾಸಕ್ಕೆ ಕಾರಣ ಯಾರಪ್ಪ ಅಂದ್ರೆ ನಮ್ಮ ನಾಯಕರಾದಂತ ಎಚ್ ಡಿ ಕುಮಾರಸ್ವಾಮಿ ಅವರು, ಕೇಂದ್ರ ಮಂತ್ರಿಗಳು ಅಂತಕ್ಕಂಥದ್ದು ಹೆಮ್ಮೆಯ ವಿಷಯ.
ಇವತ್ತು ದ್ರೌಪದಿ ಮುರ್ಮು ಮೇಡಮ್ ಅವರು ಈ ದೇಶದ ಮೊದಲನೇ ಪ್ರಜೆ, ಅವರು ಈ ಮಳವಳ್ಳಿ ತಾಲೂಕಿಗೆ ಬರ್ತಾ ಇದ್ದಾರೆ ಅಂದ್ರೆ ನಮ್ಮೆಲ್ಲರ ಸೌಭಾಗ್ಯ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಇದೇ ದಿನ ಕುಮಾರಣ್ಣನವರ ಹುಟ್ಟುಹಬ್ಬನು ಕೂಡ ಒಂದು ವಿಶೇಷವಾಗಿ ಸೇರ್ಕೊಂಡಿದೆ. ಈ ವಿಶೇಷತೆಯಲ್ಲಿ ನಾವೆಲ್ಲರೂ ಕೂಡ ಕುಮಾರಣ್ಣನ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಮಾಡಿದ್ದೇವೆ. ಈಗಾಗಲೇ ಮಳವಳ್ಳಿನಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಶಿವನ ದೇವಸ್ಥಾನದಲ್ಲಿ ನೂರಾರು ಜನ ಸೇರಿ ನಾವೆಲ್ಲ ಮುಖಂಡರುಗಳು ಆಚರಣೆ ಮಾಡಿ.
ಇದೇ ಸಂದರ್ಭದಲ್ಲಿ ಹೋಬಳಿ ಘಟಕದ ಅಧ್ಯಕ್ಷ ತಮ್ಮಣ್ಣಗೌಡ, ದಿಶಾ ಕಮಿಟಿಯ ಸದಸ್ಯ ಕೃಷ್ಣ, ಶ್ರೀನಿವಾಸ್, ನಾಗರಾಜು, ಕುಮಾರ್, ಬಸವಲಿಂಗ, ಮಂಚೇಗೌಡ, ಶ್ರೀಧರ, ಪ್ರವೀಣ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಸುರೇಶ್, ಪುಟ್ಟಲಿಂಗೇಗೌಡ ಹಾಜರಿದ್ದರು. ನಂತರ ಶಾಲಾ ಮಕ್ಕಳಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಸಿಹಿ ವಿತರಿಸಲಾಯಿತು.